ಇದು Vnewskannada ಸುದ್ದಿವಾಹಿನಿ, ನಿಖರ ಹಾಗೂ ಜನಪರ. ಆದಿಚುಂಚನಗಿರಿಯ ಆರೋಗ್ಯ ಕ್ಷೇತ್ರದ ಸೇವಾ ಸಾಧನೆಗೆ ವಿಶ್ವಮಾನ್ಯ ಪಥವಾದ ಅಂಗಾಂಗ ದಾನ ಜಾಗೃತಿ ಜಾಥಾ. ಹೌದು, ಹೂಳುವ ಅಥವಾ ಅಗ್ನಿ ಸ್ಪರ್ಶದ ಮೂಲಕ ಆತ್ಮ ತ್ಯಜಿಸಿದ ದೇಹ ಸಂಸ್ಕಾರದಂತಹ ಮೌಢ್ಯತೆಗೆ ಬದಲಾಗಿ ಮನುಷ್ಯನ ದೇಹದ ಪ್ರತಿ ಅಂಗಾಂಗಗಳನ್ನ ದಾನ ಮಾಡುವ ಮೂಲಕ ಅಂಗಗಳ ಅಗತ್ಯತೆಯುಳ್ಳ 7 ಜನರ ಬದುಕಿಗೆ ಆಸರೆಯಾಗುವುದೇ ನಿಜವಾದ ಮಾನವೀಯ ಮೌಲ್ಯ. ಆರೋಗ್ಯ ಕ್ಷೇತ್ರದ ಸೇವಾ ಸಾಧನೆಯ ವಿಶ್ವಮಾನ್ಯ ಪಥವಾದ ಡಾಕ್ಟರ್ ನಿರ್ಮಲಾನಂದನಾಥ ಶ್ರೀಗಳ ನೇತೃತ್ವದಲ್ಲಿ ಆಯೋಜಿಸಲಾಗಿದ್ದ ಅಂಗಾಂಗ ದಾನ ಜಾಗೃತಿ ಜಾಥಾ ಇಂದು mandya ಜಿಲ್ಲೆ nagamangala ತಾಲೂಕಿನ ಬಿಜಿನಗರದ adichunchangiri ವೈದ್ಯಕೀಯ ಮಹಾವಿದ್ಯಾಲಯದ ಆವರಣದಲ್ಲಿ ಜ್ಯೋತಿ ಬೆಳಗಿಸುವ ಮೂಲಕ ಜಾಗೃತಿ ಜಾಥಾ ಕಾಲ್ನಡಿಗೆಗೆ ನಿರ್ಮಲಾನಂದನಾಥ ಶ್ರೀಗಳೊಂದಿಗೆ ಚಾಲನೆ ನೀಡಿದರು ಸಚಿವ ncheluvarayaswamy ಹಾಗೂ ಚಲನಚಿತ್ರ ನಟ ಧ್ರುವ ಸರ್ಜಾ ಸೇರಿದಂತೆ ಅನೇಕ ಗಣ್ಯರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು. ವೇದ ಉಪನಿಷತ್ತುಗಳ ಜೊತೆಗೆ ವಿಜ್ಞಾನವನ್ನ ಕಲಿತಿರುವ ಸ್ವಾಮೀಜಿಗಳು ಅಂಗಗಳ ದಾನ ಶಿಬಿರಗಳನ್ನ ಮಾಡುವ ಮೂಲಕ ಜನರ ಪ್ರಾಣ ರಕ್ಷಣೆಗೆ ನಿರ್ಮಲಾನಂದನಾಥ ಶ್ರೀಗಳು ಮುಂದಾಗಿರುವ ಬಗ್ಗೆ ಮಾಜಿ ಸಂಸದ pratapsimha ತಮ್ಮ ಅಭಿಪ್ರಾಯದ ಮೂಲಕ ಶುಭ ಹಾರೈಸಿದ್ರು.
ಬಾಲಗಂಗಾಧರನಾಥ ಸ್ವಾಮೀಜಿಯವರು, ಶಿವಕುಮಾರ್ ಸ್ವಾಮೀಜಿಯವರು ಹಾಗೂ ಪೇಜಾವರದ ವಿಶ್ವೇಶ್ವರ ತೀರ್ಥ ಸ್ವಾಮೀಜಿಯವರು ಆ ಪರಂಪರೆಯನ್ನ ಮುಂದುವರಿಸುವಂತಹ ಶಕ್ತಿಯನ್ನ ಹೊಂದಿರುವಂತರು ನಮ್ಮ ನಿರ್ಮಲಾನಂದನಾಥ ಸ್ವಾಮೀಜಿಯವರು. ಸಾಮಾನ್ಯವಾಗಿ ಯತಿವರ್ಯರಾಗಬೇಕು ಅಂತಂದ್ರೆ ವೇದ ಉಪನಿಷತ್ತುಗಳನ್ನ ಕಲಿಬೇಕಾಗುತ್ತೆ, ಶಾಸ್ತ್ರಗಳನ್ನ ವಿಧಿವಿಧಾನಗಳನ್ನ ಕಲಿಬೇಕಾಗುತ್ತೆ. ಆದ್ರೆ ನಮ್ಮ ಸ್ವಾಮೀಜಿಯವರು ವೇದ ಉಪನಿಷತ್ತುಗಳ ಜೊತೆಗೆ ವಿಜ್ಞಾನವನ್ನು ಕಲಿತಂತಹ ಸ್ವಾಮೀಜಿಯವರು ಇಲ್ಲಿ ಅಂಗಾಂಗ ದಾನದ ಶಿಬಿರವನ್ನು ಮಾಡುವ ಮುಖಾಂತರವಾಗಿ ಜನರ ಪ್ರಾಣ ರಕ್ಷಣೆಯನ್ನ ಮಾಡೋದಕ್ಕೆ ನಿರ್ಮಲಾನಂದನಾಥ ಸ್ವಾಮೀಜಿಯವರು ಮುಂದಾಗಿದ್ದರೆ, ಇದೇ ಮಠಕ್ಕೆ ಸೇರಿದಂತಹ ಯೋಗಿ ಆದಿತ್ಯನಾಥ್ ಅವರು ಕಾನೂನು ಸುವ್ಯವಸ್ಥೆಯನ್ನು ಸರಿಪಡಿಸುವ ಮುಖಾಂತರ ಅಲ್ಲೂ ಜನರ ಪ್ರಾಣ ರಕ್ಷಣೆಯನ್ನು ಮಾಡ್ತಿದ್ರೆ. ಇವರಿಬ್ಬರಿಗೂ ಕೂಡ ಆ ತಾಯಿ ಚಾಮುಂಡೇಶ್ವರಿ, ಇಗ್ಗುತಪ್ಪ ದೇವರು, ಕಾವೇರಿ ತಾಯಿ, ನಮ್ಮ ಹಾಸನಾಂಬೆ ಇನ್ನು ಶಕ್ತಿಯನ್ನ, ಚೈತನ್ಯವನ್ನ, ದೀರ್ಘಾಯುಷ್ಯವನ್ನು ಕೊಡ್ಲಿ ನಮ್ಮನ್ನು ಇದೇ ರೀತಿಯಲ್ಲಿ.
ನಂತರ ಮಾತನಾಡಿದ ಮತ್ತೊಬ್ಬ ಯುವ ಶಾಸಕ sharathbacchegowda, ಇಂದು ನಮಗೆ ನಿಮಗೆಲ್ಲರಿಗೂ ಕೂಡ ಹೆಮ್ಮೆಯ ದಿನ ಅಂತ ಭಾವಿಸೋಣ. ಬೇರೆಯವರಿಗೋಸ್ಕರ ಯಾರು ತಮ್ಮ ಜೀವನವನ್ನ ಮುಡುಪಾಗಿಡುತ್ತಾರೋ ಅವರೇ ಅತ್ಯುತ್ತಮ ಮನುಷ್ಯ ಅಂತಾರೆ. ಅದೇ ರೀತಿ ನಾವು ಕೂಡ ನಮ್ಮ ಜೀವನದ ನಂತರವೂ ಬೇರೆಯವರಿಗೆ ಅನುಕೂಲವಾಗುವಂತಹ ಅಂಗಾಂಗಗಳ ದಾನ ಮಾಡಬೇಕು ಎಂದು sharathbacchegowda ಹೇಳಿದರು.
ನಿಜವಾಗ್ಲೂ ನಮಗೆ ನಿಮ್ಮೆಲ್ಲರಿಗೂ ಕೂಡ ಹೆಮ್ಮೆಯ ದಿನ ಅಂತೇಳಿ ಇವತ್ತು ನಾನು ಹೇಳಕ್ಕೆ ಬಯಸ್ತೀನಿ. ಈ ಒಂದು ವೇದಿಕೆ ಮುಖಾಂತರವಾಗಿ ಏನಿವತ್ತು ಪರಮ ಪೂಜ್ಯರು ಹಮ್ಮಿಕೊಂಡಿರ್ತಕ್ಕಂಥ ಈ ಒಂದು ಜಾಗೃತಿಯ ಕಾರ್ಯಕ್ರಮದ ಬಗ್ಗೆ ಮಾತಾಡ್ಬೇಕಂತಂದ್ರೆ, ಈಗಾಗ್ಲೇನೆ ನಮ್ ಚಾನ್ಸಲರ್ ಅವರು ಹೇಳ್ದಂಗೆ ಒಬ್ಬ ಮನುಷ್ಯ ಬಹುಶಃ 8 ಜೀವಗಳನ್ನ ಉಳಿಸಂತ ಶಕ್ತಿನ ಉಳ್ಳವನು ಅಂತೇಳಿ. ಪರಮ ಪೂಜ್ಯರುಗಳೆಲ್ಲ ನಾವು ಯಾಕೆ ಗೌರವಿಸ್ತೀರಿ, ಯಾಕೆ ಸ್ಮರಿಸ್ತೀವಿ ಅಂತಂದ್ರೆ, ಮನುಷ್ಯರಲ್ಲಿ ಅತ್ಯುತ್ತಮ ಮನುಷ್ಯನು ಯಾರು ಅಂತಂದ್ರೆ ಬೇರೆಯವ್ರಿಗೋಸ್ಕರ ತಮ್ಮ ಜೀವನಾನ ಯಾರು ಮುಡುಪಿಡ್ತಾರೋ ಮನುಷ್ಯರಲ್ಲಿ ಅತ್ಯುತ್ತಮ ಮನುಷ್ಯರು ಅವರು ಅಂತ ಹೇಳ್ತಾರೆ. ಅದೇ ರೀತಿಯಲ್ಲಿ ನಾವು ಕೂಡ ಬರೀ ಜೀವನದಲ್ಲ, ಜೀವನದ ನಂತರವೂ ಕೂಡ ಬೇರೆ ಮನುಷ್ಯರಿಗೆ ಅನುಕೂಲ ಆಗ್ಬೇಕಂದ್ರೆ, ಬೇರೆ ಮನುಷ್ಯರಿಗೆ ನಾವು ಪ್ರಯೋಜನ ಆಗ್ಬೇಕಂತಂದ್ರೆ ಅಂಗಾಂಗಗಳ ದಾನವನ್ನು ಮಾಡುವಂಥದ್ದು ನಮ್ಮ ನಿಮ್ಮೆಲ್ಲರ ಆದ್ಯ ಜವಾಬ್ದಾರಿ, ಕರ್ತವ್ಯ ಅಂತೇಳಿ ನಾನು ಭಾವಿಸ್ತೀನಿ.
ಕಾರ್ಯಕ್ರಮದ ಬಗ್ಗೆ ಮಾತನಾಡಿದ ನಟ ಧ್ರುವ ಸರ್ಜಾ, ಗುರುಗಳು ನಮಗೆ ಸ್ಫೂರ್ತಿಯಾದ ನಾಯಕರು ಎಂದು ಹೇಳಬಹುದು. ನಾವು ನಿಧನವಾದ ಮೇಲೆ ದೇಹ ಸಂಸ್ಕಾರವನ್ನ ಮಾಡುತ್ತಾರೆಯೇ ವಿನಃ ಆತ್ಮ ಸಂಸ್ಕಾರವನ್ನಲ್ಲ. ಆದ್ದರಿಂದ ನಮ್ಮ ದೇಹದಿಂದ ಇನ್ಯಾರಿಗೂ ಜೀವ ಸಿಗುತ್ತೆ ಅನ್ನೋದಾದ್ರೆ ಆತ್ಮ ತುಂಬಾ ಖುಷಿಯಿಂದ ಇರುತ್ತೆ ಎಂದು ಗರುಡ ಪುರಾಣದ ಬಗ್ಗೆ ನಟ ಧ್ರುವ ಸರ್ಜಾ ಮಾತನಾಡಿದ್ರು.
ಗುರುಗಳು ನಮ್ಗೆಲ್ರಿಗೂ ಒಂದು ಇನ್ಸ್ಪೈರಿಂಗ್ ಹೀರೋ ಅಂತಲೇ ಹೇಳ್ಬೋದು. ನಮ್ಮಲ್ಲೇ ಒಂದು ನಮ್ಮ ಗರುಡ ಪುರಾಣ ಎಲ್ಲ ಇದೆಯಲ್ಲ, ನಾವು ನಿಧನ ಆದಮೇಲೆ ದೇಹ ಸಂಸ್ಕಾರ ಅಂತ ಮಾಡ್ತಾರೆ, ಆತ್ಮ ಸಂಸ್ಕಾರ ಅಂತ ಮಾಡಲ್ಲ. ಆತ್ಮ ಹೋಗಿ ದೇಹನ ನೋಡೋದಂತೆ ಏನು ಮಾಡ್ತಾ ಇದ್ದೇನೆ ಅಂತ. ಸೊ ದೇಹನ ನಾವು ಕರೆಕ್ಟಾಗಿ ಉಪಯೋಗಿಸಿದ್ರೆ, ಅಂದರೆ ನಮ್ಮ ದೇಹದಿಂದ ಇನ್ಯಾರಿಗೋ ಜೀವ ಸಿಗತ್ತೆ ಅಂದರೆ ನಮ್ಮ ಆತ್ಮ ತುಂಬಾ ಖುಷಿಯಾಗಿ ಇಹಲೋಕಕ್ಕೆ ತೆರಳುತ್ತೆ ಅಂತ ಹೇಳ್ತಾರೆ. ಸೊ ದಯವಿಟ್ಟು ಎಲ್ರೂ ಇದನ್ನ ತಲೆಯಲ್ಲಿಟ್ಕೊಳ್ಳಿ. ನಾವಿಲ್ಲದೇ ಇದ್ರೂ ನಮ್ಮಿಂದ ಬೇರೆಯವ್ರು ಒಳ್ಳೇದಾಗತ್ತೆ ಅಂದರೆ ಏನು ಬೇಕಾದ್ರೂ ಮಾಡೋಣ. ಮೊನ್ನೆನೂ ಅಷ್ಟೇ, ನಮ್ಮ ಸುದೀಪ್.
ನಂತರ ಕಾರ್ಯಕ್ರಮದ ಬಗ್ಗೆ ಮಾತನಾಡಿದ ಕೃಷಿ ಸಚಿವರು, ನಾನು ಅಥವಾ ನನ್ನ ಸಂಸ್ಥೆ ಎನ್ನದೇ ಒಂದು ತಂಡವನ್ನ ಕಟ್ಟುವ ಮೂಲಕ ಇಂತಹ ಅದ್ಭುತ ಕೆಲಸ ಮಾಡುತ್ತಿರುವ ನಿರ್ಮಲಾನಂದನಾಥ ಶ್ರೀಗಳ ಕಾರ್ಯವೈಖರಿಯನ್ನ ಸಚಿವ ncheluvarayaswamy ಶ್ಲಾಘನೆಯನ್ನ ನೀಡಿದರು.
ಇಡೀ ಟೀಮ್ ಕಟ್ಕೊಂಡು ನಾನು ಅಥವಾ ಸಂಸ್ಥೆಯಿಂದಲೇ ಇಡೀ ಜನ ಎಲ್ಲವೂ ಒಟ್ಟಿಗೆ ಇಂಥ ಒಂದು ಅದ್ಭುತವಾದಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಡಾಕ್ಟ್ರು ಶಿವರಾಮರು, ಪ್ರಿನ್ಸಿಪಾಲ್ BGS hospital ಅವರು ಎಕ್ಸ್ಪ್ಲೈನ್ ಮಾಡೋದಕ್ಕಿಂತ ಮತ್ತೆ ಹೇಳುವಂಥದ್ದೇನಿಲ್ಲ. ಒಬ್ಬ ಮನುಷ್ಯ ಬ್ರೈನ್ ಆಪಾದರೆ 7 ಜನಕ್ಕೆ ದಾನ ಮಾಡ್ಬೋದು ಅಂದರೆ, 7 ಜನಕ್ಕೆ ಹೊಸ ಲೈಫ್ ಕೊಡ್ಬೋದು ಅಂದರೆ, ಅದಕ್ಕಿಂತ ಮತ್ತೊಂದು ಪುಣ್ಯವಾದಂಥ ಕೆಲಸ ನಮಗೆ ಜೀವನದಲ್ಲಿ ಒಬ್ಬ ಮನುಷ್ಯನಿಗೆ ಸಿಗಲ್ಲ ಅಂತ ಹೇಳಿ ನಾನು ಅನ್ಕೋತೀನಿ. ತುಂಬ ಇದೊಂದು ನಾನು ಬಹುಶಃ ಅನ್ಕೊಂಡಿರಲಿಲ್ಲ. 2-3 ಬಾರಿ ಈ ಥರದ ಕಾರ್ಯಕ್ರಮ ಮಾಡಿದರು ಸ್ವಾಮೀಜಿಯವರು. ಇದು ಭಾಳ ಅದ್ಭುತವ. ಇದಕ್ಕೆ ಅನೇಕರು, ನನ್ನ ಹೆಸರು ಹೇಳಲಿಕ್ಕೆ ಹೋಗಲ್ಲ, ನಮ್ಮ DG ಅವರು, ಶಾಸಕರು.
ಇದೇ ಸಂದರ್ಭ ಕರ್ನಾಟಕ ರಾಜ್ಯದ ಪೊಲೀಸ್ ಮಹಾನಿರ್ದೇಶಕ ಸಲೀಂ ಕೂಡ ಮಾತನಾಡಿದರು.
ಅತ್ಯಂತ ಶ್ರೇಷ್ಠ ಮನುಷ್ಯನ ಜೀವನ ಮಾತ್ರ ಇರ್ತದೆ. ಅದನ್ನು ಉಳಿಸಬೇಕಾದ್ರೆ ಯಾರು ದಾನಗಳು ಅಥವಾ ದಾನದ ರೂಪಗಳಲ್ಲಿ ಏನೋ ಅಂಗಗಳನ್ನು ನೀಡ್ತಾರೆ, ಅದು ಅತ್ಯಂತ ದೊಡ್ಡ ತ್ಯಾಗ ಬಲಿದಾನ ಯಾವುದೂ ಇರೋದಿಲ್ಲ. ಇನ್ಫ್ಯಾಕ್ಟ್ ಈ ಒಂದು ವಿಚಾರದಲ್ಲಿ ನಮ್ಮ adichunchangiri ಮೆಡಿಕಲ್ ಕಾಲೇಜ್ ಮತ್ತು ಬ್ಯಾರೆಸ್ ಸಂಸ್ಥೆಯವರು ಏನು ಈ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅದು ನಿಜವಾಗ್ಲೂ ಒಂದು ಎಲ್ಲರಿಗೂ ಸ್ಫೂರ್ತಿದಾಯಕ ಮತ್ತು ಪ್ರೇರಣಾದಾಯಕ ಅಂತ ನಾನು ತಿಳ್ಕೊಂಡಿದ್ದೀನಿ. ಮತ್ತೆ ನಮ್ಮ
ಹಾಗೆ ಕಾರ್ಯಕ್ರಮದ ಮಹತ್ವವನ್ನ ತಮ್ಮ ಆಶೀರ್ವಚನದ ಮೂಲಕ ನಿರ್ಮಲಾನಂದನಾಥ ಶ್ರೀಗಳು ತಿಳಿಸಿಕೊಟ್ರು.
ದೇಹವಿದು ನೀನಿರುವ ಗುಡಿಯೆಂದು ತಿಳಿದು ಗುಡಿಸುವೆನು ದಿನ ದಿನವೂ ದೇವದೇವ. Our physical body is not mere body, rather this is a temple for the soul. ನಾವು ವಾಸ ಮಾಡ್ತಕ್ಕಂಥ ಮನೆ ಹೊರಗಿನ ಮನೆ ಅಲ್ಲ, ಇದು ದೇಹದ ಮನೆ. ಇಂಥ ಪವಿತ್ರವಾಗಿರ್ತಕ್ಕಂಥ ದೇವಸ್ಥಾನದ ರೂಪದಲ್ಲಿರ್ತಕ್ಕಂಥ ಈ ದೇಹ, ಆತ್ಮ ಈ ದೇಹವನ್ನು ಬಿಟ್ಟ ನಂತರದಲ್ಲಿಯೂ ಕೂಡ ಬೇರೆ ಬೇರೆ ರೀತಿಯಲ್ಲಿ ಉಳಿಲಿಕ್ಕೆ ಅವಕಾಶ ಇದೆ. ಯಾವ ರೀತಿಯಲ್ಲಿ? ಜಗತ್ತನ್ನು ನೋಡುವ ಮುಂದುವರಿಕೆಗಾಗಿ ನಮ್ಮ ಕಣ್ಣುಗಳಿದ್ದಾವೆ, ನಮ್ಮ ದೇಹದ ಹಲವಾರು ಭಾಗಗಳನ್ನು ಶುದ್ಧಿಗೊಳಿಸ್ಕೊಳ್ತಕ್ಕಂಥ ಲಿವರ್ ಮತ್ತು ಕಿಡ್ನಿ ಇದ್ದಾವೆ, ಶ್ವಾಸಕೋಶ ಇದೆ, ಹೃದಯ ಇದೆ. ಎಲ್ಲವನ್ನು ಕೂಡ ಸತ್ತ ನಂತರದಲ್ಲಿಯೂ ಕೂಡ ನಾವು ಇವುಗಳ ಮುಖಾಂತರ ಬದುಕಲಿಕ್ಕೆ ಅವಕಾಶ ಇದೆ. ಅವಶ್ಯಕತೆ ಇರ್ತಕ್ಕಂಥವರಿಗೆ ಇವುಗಳನ್ನು ದಾನ ಮಾಡ್ತಕ್ಕಂಥ ಸಂದರ್ಭ ಬಂದಾಗ ಮಾಡಲಿಕ್ಕೆ ಒಂದು ಅರಿವಿನ ಒಂದು ಕಾರ್ಯಕ್ರಮ ಇದಾಗಿದೆ.
ವೈದ್ಯಕೀಯ ಮಹಾವಿದ್ಯಾಲಯದ ಆವರಣದ ಆದಿನಾಥ ರಸ್ತೆಯ ಮೂಲಕ ಪ್ರಾರಂಭವಾದ ಜಾಗೃತಿ ಜಾಥದ ಕಾಲ್ನಡಿಗೆ ರಾಷ್ಟ್ರೀಯ ಹೆದ್ದಾರಿ 75ರ ಬೆಳ್ಳೂರು ಕ್ರಾಸ್ನಲ್ಲಿರುವ ಸೇತುವೆಯ ಕೆಳಮಾರ್ಗ ಬಳಸಿ ಪುನಃ adichunchangiri ವಿಶ್ವವಿದ್ಯಾಲಯದ ಆವರಣದಲ್ಲಿರುವ ಭೈರವೈಕ್ಯ ಬಾಲಗಂಗಾಧರನಾಥ ಶ್ರೀಗಳ ಪ್ರತಿಮೆಯ ಬಳಿ ಅಂತ್ಯವಾಯಿತು. ರಾಜ್ಯ ಮಾತ್ರವಲ್ಲದೆ ಇಡೀ ರಾಷ್ಟ್ರದಲ್ಲೇ ಇದೇ ಮೊದಲ ಬಾರಿಗೆ ಇಂತಹ ಮಹತ್ತರವಾದ ಪ್ರಯತ್ನಕ್ಕೆ ಮುನ್ನುಡಿಯಾಗಿರುವ ನಿರ್ಮಲಾನಂದನಾಥ ಶ್ರೀಗಳ ಸದುದ್ದೇಶ ಸಾಕಾರವಾಗುವ ನಿಟ್ಟಿನಲ್ಲಿ ನಾಗರಿಕ ಸಮುದಾಯ ಅಂಗಾಂಗಗಳ ದಾನದ ಮೂಲಕ ಸಹಕಾರ ನೀಡಲಿ ಎಂಬುದು ನಿಮ್ಮ vnewskannada ಸುದ್ದಿವಾಹಿನಿಯ ಆಶಯವಾಗಿದೆ.